ಈಗ ಶಿಗ್ಗಾಂವ್ ಕ್ಷೇತ್ರ ಅಂತ ಬಂದಾಗ ತಾವು ಕೂಡ ಒಬ್ಬ ಪ್ರಬಲ ಕ್ಯಾಂಡಿಡೇಟ್.
ಈಗ ನಾನು ಏನ್ ಅರ್ಥ ಮಾಡ್ಕೊಂಡ್ರೆ, ನಮ್ಮ ಸಾಯ ನಮ್ಮ ತಂದೆಯವರು ಸುಮಾರು ಐವತ್ತು ವರ್ಷದ ರಾಜಕಾರಣ, ಅವರು ಹುಟ್ಟಿದಂಥ ಜಿಲ್ಲೆ ಇದು.
ತಮಗೆ ಯಾಕೆ ರಾಜಕೀಯ ತಮ್ಮ ತಂದೆಯವರ ಬ್ಯಾಕ್ಗ್ರೌಂಡ್ ಇದೆ, ತಮ್ಮ ತಂದೆಯವರ ಅನುಭವಗಳು ಅವ್ನು ನೋಡ್ಕೊಂಡು ತಾವು ರಾಜಕೀಯಕ್ಕೆ ಬರಬೇಕು ಅಂತ ಬಂದಿರೋದು ಅಥವಾ ತಂದೆಯವರ ಒಂದು ಹಾದಿಯನ್ನು ಹಿಡಿದು ಬರ್ಬೇಕನ್ನೋದ, ಈಗ ತಂದೆಯವರ ಮಾತಿನ ಮೇಲೆ ಬಂದಿರೋದು ಅಥವಾ ನಿಮ್ಮ ಸ್ವ ಇಚ್ಛೆ?
ಸ್ವತಃ ನಮ್ಮ ಸಾಹೇಬ್ರ ಕಡೆಯಿಂದ, ನಮ್ಮ ತಂದೆಯ ಕಡೆಯಿಂದ ಯಾವ ತರ ಒತ್ತಡ ಇಲ್ಲ. ಅವ್ರು ಕ್ಲಿಯರ್ ಆಗಿದೆ, ನೀವು ಮಾಡ್ಬೇಕಂದ್ರೆ ಸ್ವತಃ ಸ್ವಂತ ಇಚ್ಛೆ ಶಕ್ತಿಯಿಂದ ಬರಬೇಕು. ದೇವರು ಕೊಟ್ಟಿದ್ದು ಶ್ವಾಸ, ನಿಮ್ಮಲ್ಲಿ ಇರೋದೇನು ವಿಶ್ವಾಸ, ಇದು ನೀವು ಬೆಳೆಸಬೇಕು.
ಫೈಜ್ ಅವ್ರಿಗೆ ಸಿ ಎಂ ಇಬ್ರಾಹಿಂ ಅವರ ಹೆಸರು ಬೇಕಾ ಅಥವಾ ತಮ್ಮ ಚಾತುರತೆ ಅಥವಾ ತಮ್ಮ ಮುಂದಿನ ನಿರ್ಧಾರಗಳ ಸಾಕ?
ನಮ್ಮ ತಂದೆಯವರು ತಂದೆಯವರು ರಾಜಕೀಯವಾಗಿ ಅವರು
ಇಲ್ಲಿ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸೋದಾಗಿದೆ. ಅದಕ್ಕೆ ಸಾಕಷ್ಟು ಕಾರಣಗಳಿರ್ಬೋದು, ಅದು ನಿಮಗೂ ಗೊತ್ತಿರ್ಬೋದು. ಇಷ್ಟೊಂದು ಫೈಟ್ ಯಾಕೆ ಆಗ್ತಾ ಇದೆ? ಅಥವಾ ಇದಕ್ಕೂ ನಾನು ಕೂಡ ಆಕಾಂಕ್ಷೆ ಅನ್ನೋ ಧೈರ್ಯ ಬಂದ್ರೆ ನಿಮ್ಗೆ?
ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗಿದೆ.
ಹ್ಮ್
This is fact, fact, fact.
ಸರ್ಕಾರಿ ನೌಕರರು ಏನಿರ್ತಾರೋ ಅವರು ತಮ್ಮ ಮಕ್ಕಳನ್ನ ಸರ್ಕಾರಿ ನೌಕರ ನೌಕರಸ್ಥರನ್ನಾಗಿ ಮಾಡಬೇಕು. ಸಿನಿಮಾ ರಂಗದಲ್ಲಿ ಇರ್ತಕ್ಕಂಥವ್ರು ತಮ್ಮ ಮಗನು ಕೂಡ ಬಣ್ಣ ಹಚ್ಚಬೇಕು, ಸಿನಿಮಾ ರಂಗಕ್ಕೆ ಬರಬೇಕು ಅಂತ. ಇದು ರಾಜಕೀಯದಲ್ಲೂ ಮುಂದುವರೆದಿದೆ. ತಮಗೆ ಯಾಕೆ ರಾಜಕೀಯ ತಮ್ಮ ತಂದೆಯವರ ಬ್ಯಾಕ್ಗ್ರೌಂಡ್ ಇದೆ, ತಮ್ಮ ತಂದೆಯವರ ಅನುಭವಗಳು ಅವ್ನು ನೋಡ್ಕೊಂಡು ತಾವು ರಾಜಕೀಯಕ್ಕೆ ಬರಬೇಕು ಅಂತ ಬಂದಿರೋದು ಅಥವಾ ತಂದೆಯವರ ಒಂದು ಹಾದಿಯನ್ನು ಹಿಡಿದು ಬರ್ಬೇಕನ್ನೋದ, ಈಗ ತಂದೆಯವರ ಮಾತಿನ ಮೇಲೆ ಬಂದಿರೋದು ಅಥವಾ ನಿಮ್ಮ ಸ್ವ ಇಚ್ಛೆ?
ಈಗ ತಂದೆಯವರು ಸುಮಾರು ಐವತ್ತು ವರ್ಷದಿಂದ ರಾಜಕಾರಣ, ಸಾರ್ವಜನಿಕ ಜೀವನದಲ್ಲಿ.
ಹೌದು. ಯಾಕೆ ನಂದು ಈ ಪ್ರಶ್ನೆ ಅಂದ್ರೆ, ಶಿಕ್ಷಣದಲ್ಲಿ ನಿಮ್ಮ ದೊಡ್ಡ ತಲೆ ಇದೆ, ಸಾಕಷ್ಟು ಐಡಿಯಾಗಳಿದೆ, ಅದ್ರಲ್ಲಿ ಮುಂದುವರಿಬೋದಿತ್ತು.
ಇಲ್ಲ ಇಲ್ಲ ಗೊತ್ತಾಯ್ತು. ಇಲ್ಲ, ಹೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತೀನಿ. ಏನಂದ್ರೆ ತಂದೆಯವರು ಸುಮಾರು ಐವತ್ತು ವರ್ಷದಿಂದ ಅವ್ರ ಸಾರ್ವಜನಿಕ ಜೀವನ, ನಾನೀಗ ನಲವತ್ತು ವರ್ಷ.
ಹ್ಮ್
ಎಲ್ಲೂ ಸಹ ನಮ್ಮ ಕುಟುಂಬದಲ್ಲಿ ನೋಡಿ ರಾಜಕೀಯವಾಗಿ ನಮ್ಗೆ ಯಾರು ಎಲ್ಲೂ ಕನೆಕ್ಷನ್ ಇಲ್ಲ.
ಹ್ಮ್
ಒಂದು ವರ್ಷ ಹಿಂದೆ ಏನು ಸಾರ್ವಜನಿಕ ಚುನಾವಣೆ ಆಯ್ತು, ನನಗೊಂದು ಅವಕಾಶ ಸಿಕ್ತು. ಅದು ಏನಂದ್ರೆ ನಮ್ಮ ಸ್ವತಃ ಇಚ್ಛೆಯಿಂದ.
ಹ್ಮ್ ಹ್ಮ್
ಏನಂದ್ರೆ ದೇವರು ನಮ್ಗೆ ಎಲ್ಲ ಶಕ್ತಿ ಕೊಟ್ಟರು, ಎಲ್ಲದಕ್ಕೂ ದೇವರು ನಮ್ಗೆ ಒಂದು ಅನುಗ್ರಹ ಕೊಟ್ಟರು.
ಹ್ಮ್
ನಾವು ಈ ಅನುಗ್ರಹಗಳನ್ನ ಎಲ್ಲ ಇಡೀ ಸಾರ್ವಜನಿಕಕ್ಕೋಸ್ಕರ, ಕರ್ನಾಟಕಕ್ಕೋಸ್ಕರ, ಕನ್ನಡ ನಾಡಿಗೋಸ್ಕರ ಯಾಕೆ ನಾವು ಪ್ರಯತ್ನ ಪಡಬಾರ್ದು?
ಹ್ಮ್ ಹ್ಮ್
ಆ ಒಂದು ಉದ್ದೇಶದಿಂದ ಸ್ವತಃ ನಮ್ಮ ಸಾಹೇಬ್ರ ಕಡೆಯಿಂದ, ನಮ್ಮ ತಂದೆಯ ಕಡೆಯಿಂದ ಯಾವ ತರ ಒತ್ತಡನೂ ಇಲ್ಲ.
ಹ್ಮ್
ಅವ್ರು ಕ್ಲಿಯರ್ ಆಗಿದ್ದಾರೆ, ನೀವು ಮಾಡ್ಬೇಕಾದ್ರೆ ನಿಮ್ ಸ್ವತಃ ಸ್ವಂತ ಇಚ್ಛೆ ಶಕ್ತಿಯಿಂದ ಬರ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಜನರಲ್ಲಿ ನೀವು ಏನಿದೆ ಇವತ್ತು ನೀವು ಮುಚ್ಚಿಡಂಗಿಲ್ಲ, ಇದು ನೀವು ಏನ್ ಮಾತಾಡ್ತೀರಾ ನುಡಿದಂತೆ ನಡಿಬೇಕು ನೀವು, ಇಲ್ಲಾಂದ್ರೆ ಜನರು ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್
ಅದು ಕೆಲವು ಸ ದಿನಗಳಲ್ಲಿ ಗೊತ್ತಾಗುತ್ತೆ.
ಹೌದು. ಹ್ಮ್
ಅದು ನೀವ್ ಏನ್ ನುಡಿತೀರಾ ಅಂತ ನಡೀಲಿಲ್ಲ ಅಂದ್ರೆ ಒಂದು ವರ್ಚಸ್ಸು ನೀವು ಕ್ರಿಯೇಟ್ ಮಾಡೋಕ್ಕಾಗಲ್ಲ.
ಹ್ಮ್
ಯಾಕಂದ್ರೆ ಒಂದು ಐವತ್ತು ವರ್ಷ, ಇವತ್ತು ಇಪ್ಪತ್ತು ವರ್ಷದ ರಾಜಕಾರಣಿ ಅಲ್ಲ.
ಹ್ಮ್
ನೀವು ಮುಂದೆ ಏನು ಅದು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಒಂದು ಹೊಸ ಒಂದು ಜೀವನ ನೀವು ಸ್ಟಾರ್ಟ್ ಪ್ರಾರಂಭ ಮಾಡ್ತಾ ಇರೋದು. ಜನರಲ್ಲಿ ನೀವು ನಂಬಿಕೆ ಇಟ್ಕೊಂಡು ಅವ್ರನ್ನ ನೀವು ಏನಿದೆ ಅವ್ರ ಮನಸ್ಸಿನಲ್ಲಿ ಒಂದು ಸ್ಥಾನ ಮಾಡ್ಬೇಕು.
ಹ್ಮ್
ಅದ್ ಮಾಡ್ಬೇಕಂದ್ರೆ ತಮ್ಮ ಸ್ವಂತ ಇಚ್ಛೆ ಶಕ್ತಿ ಇದೆ, ಅದಾದ್ರೆ ಅದ್ ಮಾಡಕ್ಕಾಗಲ್ಲ.
ಹ್ಮ್
ಇದು ನಮ್ಮ ತಂದೆಯವರು ನೋಡಪ್ಪ, ನಿನ್ಗೆ ಆಗದೆ ನಿನ್ ಸ್ವಂತ ಇಚ್ಛೆ ಶಕ್ತಿ ಇದ್ರೆ ನೀನ್ ಮಾಡಿ, ಇಲ್ಲಾಂದ್ರೆ ನಮ್ ಕಡೆಯಿಂದ ಇಲ್ಲ ನನ್ ವಾರಿಸ್ ನೀನ್ ಆಗ್ಬೇಕು, ಇಲ್ಲ ನಂದೊಂದು ವರ್ಷದ ನೀನ್ ಕಂಟಿನ್ಯೂ ಮಾಡ್ಬೇಕಾದ್ರೆ ಯಾವ ತರ ಒತ್ತಡ ಇಲ್ಲ. ಶಿಕ್ಷಣ ಇಲಾಖೆಯಲ್ಲಿ ನಂದೊಂದು ಇಚ್ಛೆ ಇತ್ತು, ನಾನು ಅಲ್ಲಿ ಏನ್ ನಾವ್ ಏನ್ ಮಾಡ್ಬೋದು ಅಂತ ಈಗಾಗಲೇ ತೋರಿಸಿದ್ದೀನಿ. ಇಲ್ಲ ನೀವು ಏನ್ ಶಕ್ತಿ ಕೊಡ್ತಾರೋ ನಾನು ಮುಂದೆ ಮಾಡಿ ಹೋಗ್ತೀನಿ.
ನೀವು ರಾಜಕೀಯದಲ್ಲಿ ತೊಡಗಿದ್ರು ಅದನ್ನ ಮಾತ್ರ ಬಿಡಲ್ಲ, ಅದು ಕಂಟಿನ್ಯೂ ಇದ್ದೇ ಇರುತ್ತೆ.
ಇದೇ ಬಿಡಲ್ಲ. ಯಾಕಂದ್ರೆ ಶಿಕ್ಷಣಕ್ಕಿಂತ ನಾವು ಏನ್ ಜನರು ಏನ್ ಸಿಚುವೇಶನ್ ಇದೆ, ಅವ್ರ ಜೀವನದ ನಾವು ಬದಲಾವಣೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
Education is the only thing which can change the life.
ಹ್ಮ್
ಇಲ್ಲಾಂದ್ರೆ ನೀವು ಏನು ಯಾರಿಗೂ ಏನ್ ಸಹಕಾರ ಮಾಡದೇ ಇಲ್ಲ, ಒಂದ್ ಬಾರಿ ಮಾಡ್ಬೋದು, ಎರಡು ಬಾರಿ ಮಾಡ್ಬೋದು. Education is something which is irreplaceable. ಇದನ್ನ ನೀವು ಯಾವತ್ತೂ ಇರ್ರಿ ಇದು ಇದು ಮಾಡ್ತಾ ಮುಚ್ಚೋಕ್ಕಾಗಲ್ಲ. ಮತ್ತೆ ಇದಕ್ಕಿಂತ ಅವ್ರು ಬದುಕ್ತಾರೆ.
ಹ್ಮ್ ಹ್ಮ್
ಸೊ ಇದೆಲ್ಲ ಅರ್ಥ ಮಾಡ್ಕೊಂಡು ನಾನು ಏನಾದ್ರು ನೆಕ್ಸ್ಟ್ ನಾವ್ ಏನಾದ್ರು ಮಾಡ್ಬೇಕಂದ್ರೆ ಈ ಒಂದು ಹೊಸ ಒಂದು ರಾಜಕೀಯ ಅಂತ ಜೀವನ ಪ್ರಾರಂಭ ಮಾಡ್ಬೇಕಂತ ಸ್ವಂತ ಇಚ್ಛೆ ಶಕ್ತಿಯಿಂದ ಬಂದಿದ್ದೀನಿ. ಜನ ಅದಕ್ಕೆ ನೆಂಚ್ಕೊಂಡಿದ್ದಾರೆ, ಜನ ಆಶೀರ್ವಾದ ಮಾಡ್ತಾ ಇದ್ದಾರೆ. ಮತ್ತೆ ಕಾರ್ಯಕರ್ತರು ಇಲ್ಲಿ ಇಡೀ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲಿ ನಾನು ಹೋದ ಬಾರಿ ಹೋದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಜನತಾದಳದಲ್ಲಿ ಒಂದು ಅಭ್ಯರ್ಥಿಯಾಗಿ ಹುಮ್ನಾಬಾದ್ನಲ್ಲಿ ಹೋಗಿ ಮತಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಿದ್ದೆ.
ಹೌದು, ಅದ್ರ ಬಗ್ಗೆ ನಾನು ಮಾತಾಡ್ಬೇಕು. ಈಗ ಹುಮ್ನಾಬಾದ್ಗೆ ಸ್ಪರ್ಧೆ ಮಾಡ್ತೀರಿ, ಇಪ್ಪತ್ತೆಂಟು ಸಾವಿರಕ್ಕೂ ಅಧಿಕ ಮತದಾರರ ಮನಸ್ಸನ್ನ ಗೆದ್ದಿರ್ತೀರಿ ನೀವು. ಅಷ್ಟು ಮತಗಳು ಬೀಳುತ್ತಂದ್ರೆ ಅವ್ರ ಮನಸ್ಸಲ್ಲಿ ನೀವು ಇರ್ತೀರಾ ಅಂದಾಗ ಆ ಒಂದು ಮತಗಳು ಬೀಳೋಕೆ ಸಾಧ್ಯ. ಒಂದ್ ಕಡೆ ನೀವು ನಿಮ್ಗೆ ಅದು ಪ್ರಥಮ ಪ್ರಥಮ ಇದ್ದಾಗ ತಂದೆಯವರ ಕಿವಿ ಮಾತು ಏನಾಗಿತ್ತು ನಿಮ್ಗೆ? ರಾಜಕೀಯ ಮೊದಲು ಕಂಟೆಸ್ಟ್ ಮಾಡ್ತಾ ಇರ್ಬೇಕಾದ ಸಂದರ್ಭದಲ್ಲಿ ತಂದೆಯವರ ಸಲಹೆಗಳೇನಿತ್ತು, ಏನು ಏನು ಇನ್ಸ್ಟ್ರಕ್ಷನ್ ಕೊಟ್ಟರು ನಿಮ್ಗೆ ರಾಜಕೀಯ ಎಂಟ್ರಿ ನಿಮ್ಗೆ ಅದಾವ?
Very clear. ನಮ್ಮ ತಂದೆಯವ್ರ ಹತ್ರ ಇಲ್ಲ ಅವ್ರ ಕ್ಷೇತ್ರ ಇತ್ತು, ನನಗೆ ಟ್ರಾನ್ಸ್ಫರ್ ಆಯ್ತು ಹಂಗಿರ್ಲಿಲ್ಲ.
ಹ್ಮ್ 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 ಅದು ಚಾಲೆಂಜಿಂಗ್.
ಮತ್ತೆ ಹುಮನ ಅದು ಚಾಲೆಂಜಿಂಗ್ ಒಂದು. ಎರಡನೇದು ಹುಮನಾಬಾದ್ ಏನ್ ನಮ್ ನೆಂಟರಿಲ್ಲ, ನಮ್ ಪರಿಚಯದರಿಲ್ಲ, ಏನ್ ನಮ್ಮ ಹಳೆ ಊರಿಲ್ಲ, ಅತ್ತೆ ಊರಿಲ್ಲ, ತನ್ ಯಾರು ಊರು ಇದು. It is most difficult longest route from Bangalore, ಏಳ್ನೂರು ಕಿಲೋಮೀಟರ್ ಬೆಂಗಳೂರು.
ಹ್ಮ್
ಯಾಕೆ ಹುಮನಾಬಾದ್ ಅಂದ್ರೆ ಅಲ್ಲಿರೋ ಸಮಸ್ಯೆಗಳು ಇಲ್ಲಿ ಬೆಂಗಳೂರು ಅಲ್ಲಿಂದ ಏಳ್ನೂರು ಕಿಲೋಮೀಟರ್ ವ್ಯತ್ಯಾಸ.
ಹ್ಮ್
ಅಲ್ಲಿರೋ ಜನರಿಗೆ ಯಾವ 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 ತರ ಅವರು ಏನ್ ಕಲ್ಯಾಣ ಕರ್ನಾಟಕ ಅಂತ ನಾವು ಹೇಳ್ತೀವಿ, ಬೇಸಿಕ್ ನೆಸೆಸಿಟೀಸ್, ಅದಕ್ಕೆ ಸ್ಪೆಷಲ್ ಝೋನ್ ಆಗಿದೆ.
ಹ್ಮ್
ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಆಗಿರೋ ಝೋನ್ ಅದು.
ಹ್ಮ್ ಹ್ಮ್
ಕರ್ನಾಟಕ ನಾವು ಬೆಂಗಳೂರು ಎಷ್ಟು ಮಟ್ಟಿಗೆ ನಾವು I T city, global city ಆಗಿ ನಮ್ಮಿಂದ ಏಳ್ನೂರು ಕಿಲೋಮೀಟರ್ ಇರೋದು ನಮ್ಮ ಅಣ್ಣ ತಂಗಿಯವರು, ಅವ್ರಿಗೆ ಮೂಲಭೂತ ಸೌಲಭ್ಯ ಸಿಗ್ತಾ ಇಲ್ಲ. ಏನು ಯಾವ ಕಾರಣ? ಬೆಂಗಳೂರಿನಲ್ಲಿ ಇಡೀ ಪ್ರಪಂಚದಿಂದ ಜನ ಬರ್ತಾರೆ. ಅವ್ರವ್ರಿಗೆ ಏನಿದೆ ಕೆಲಸ, ಅವ್ರ ಸಮಸ್ಯೆ ಎಲ್ಲ ಬಗೆಹರಿಸ್ಕೊಂಡು ಹೋಗ್ತಾರೆ. I T ಕಂಪನಿಗಳೆಲ್ಲ ಯಾಕೆ ಸೆಟಪ್ ಮಾಡ್ತಾರೆ? ಅವ್ರವ್ರು ಅಲ್ಲಿರೋದ್ ಕೆಲಸ ಇಲ್ಲಿ ಮಾಡಿಸ್ತಾರೆ, ಸಬ್ ಕಾಂಟ್ರಾಕ್ಟ್ ಮಾಡಿ. ನಮ್ಮಿಂದ ಏಳ್ನೂರು ಕಿಲೋಮೀಟರ್ ದೂರ ಇರೋದು ನಮ್ಮ ಅಣ್ಣ ತಂಗಿಯವರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯಗಳಿಲ್ಲ.
ಹ್ಮ್
ಇಂಥ ಒಂದು ಇದನ್ನ ಇಟ್ಕೊಂಡು ಯಾಕೆ ನಾವು ಇದನ್ನ ಅಲ್ಲಿಂದ ಪ್ರಯತ್ನ ಮಾಡಬಾರ್ದು? ಈ ಜನತಾದಳ ಪಕ್ಷದಿಂದ ಒಂದು ಅವಕಾಶ ಸಿಕ್ತು, ಹೋಗಿ ಅಲ್ಲಿ ಜನರಲ್ಲಿ ನಾಲ್ಕು ತಿಂಗಳು ಪ್ರಯತ್ನ ಪಟ್ಟು ಜನರ ಮನಸ್ಸು ಅಷ್ಟು ಮಟ್ಟಿಗೆ ಗೆಲ್ಲಕ್ಕೊಂದು ಸಾಧ್ಯ ಆಯ್ತು.
ಹ್ಮ್ ಹ್ಮ್
ಗೆಲ್ಲೋದು ಸೋಲೋದು ರಾಜಕೀಯವಾಗಿ ಸಿದ್ಧಾಂತ ಸಾಮಾನ್ಯ, ಏನು ಹೇಳಕ್ಕಾಗಲ್ಲ.
ಸಾಮಾನ್ಯ.
ಜನ ಒಂದು ತೀರ್ಮಾನ ಮಾಡೋದು, ಆ ತೀರ್ಮಾನಕ್ಕೆ ನಾವೆಲ್ಲರೂ ಒಪ್ಕೊಳ್ಬೇಕು.
ಹ್ಮ್ ಹ್ಮ್
ಅದು ಯಾವ ತರ ಜನಸಂಪರ್ಕ ಇಟ್ಕೊಂಡು ಜನ ನಮ್ಮಲ್ಲಿ ಏನೋ ವಿಶ್ವಾಸ ಪಡೆದು ನಮ್ಮ ಒಂದು ನಡೆದಂತ ನಾವು ನಮ್ ನೋಡಿ ಯಾವ ತರ ನಾವು ನಡ್ಕೊಂಡು ಹೋಗ್ತಾ ಇದ್ವಿ ಅದರಲ್ಲಿ ಅರ್ಥ ಮಾಡ್ಕೊಂಡು ಅವ್ರು ನಮ್ಗೊಂದು ಭರವಸೆ ಇಟ್ಟು ನಮ್ಗೆ ಆಶೀರ್ವಾದ ಕೊಡ್ತಾರೆ.
ಹ್ಮ್ ಹ್ಮ್
ಅದೇ ಆಶೀರ್ವಾದ ನಾನು ಮುಂದೆ ಬೆಳೆಸ್ತಾ ಇದ್ದೆ. ಈಗಾಗಲೇ ಅಲ್ಲಿ ಒಂದು ಸಂಸ್ಥೆ ಕಟ್ತಾ ಇದ್ದೆ, ಎಜುಕೇಶನ್ ಶಿಕ್ಷಣ ಸಂಸ್ಥೆ ಕಟ್ತಾ ಇದೆ.
ಹ್ಮ್ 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 ಹ್ಮ್
ಮತ್ತೆ ಒಂದು ಫ್ಯಾಕ್ಟ್ರಿ ನಿರ್ಮಾಣ ಮಾಡ್ಬೇಕಂತ ಅಲ್ಲಿರೋ ಒಂದು ಸೋಯಾಬೀನ್ ಫ್ಯಾಕ್ಟ್ರಿ ನಮ್ಮ ಜಾಗ ಅದು ಕೆಲಸ ನಡೀತದೆ.
ಹ್ಮ್
ಅದು ನಮ್ಮ ಕಡೆಯಿಂದ ಈಗ ಜನ ಆಶೀರ್ವಾದ ಮಾಡೋದು, ಅವ್ರು ಮೋಸ ಮಾಡೋಂಗಿಲ್ಲ, ಅವ್ರು ನಂಬಿಕೆ ಮಾಡೋರೆ, ಏನೋ ವಿಶ್ವಾಸ ಇಟ್ಕೊಂಡು.
ಹ್ಮ್
ಈಗ ನನ್ನ ಸ್ವಂತ ಶಕ್ತಿಯಿಂದ ಇದೆರಡು ಕಾರಣ ನಮ್ಮ ಕಾರ್ಯಕ್ರಮ ನಾವು ಮಾಡೋದು, ಆ ಜನ ಪರವಾಗಿರ್ಬೇಕು, ಈ ಕಾರ್ಯಕ್ರಮ ಇಡ್ಬೇಕು.
ಒಟ್ಟು ಜನಪರವಾಗಿರ್ಬೇಕು.
ರಾಜಕೀಯ ಗೆಲ್ಲೋದು ಸೋಲೋದಲ್ಲ, ಸೆಕೆಂಡರಿ ಅದು. ಇದಕ್ಕೆ ಇದು ನನ್ನ ಕಡೆಯಿಂದ ಶಕ್ತಿಯಿಂದ ನಾನು ಅದು ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಜನಸೇವೆ, that is my way of doing ಜನಸೇವೆ.
ಹ್ಮ್
ಸೊ ಅದು ನಾನು ಅಲ್ಲಿ ಮಾಡ್ತಾ ಇದ್ದೆ. ಮತ್ತೆ ಇಲ್ಲಿ ಈ ಉಪಚುನಾವಣೆ ಯಾರಿಗೂ ಕನಸು ಮನಸ್ಸಲ್ಲಿ ಬರಲಿಲ್ಲ, ಉಪಚುನಾವಣೆ ಇಲ್ಲ ಆಗುತ್ತೆ ಒಂದು ಸಂದರ್ಭ ಬಂತು. ನಮ್ಮ ಇಲ್ಲಿರೋ ಶಾಸಕರು ಎಂ ಪಿ ಆದ್ರು, ಈಗ ಉಪಚುನಾವಣೆ ಆಗ್ತಾ ಇದೆ.
ಹ್ಮ್ ಹಾಗಾಗಿ ಸ್ಥಾನ ತೆರವಾಯಿತು.
ಅದೇ ಅದಕ್ಕೆ ಇದೊಂದು ಸಂದರ್ಭ.
ಇಲ್ಲ, ಅದಕ್ಕಿಂತ ಮೊದಲು ನೀವು ಆ, ಇಲ್ಲಿ ಲೋಕಸಭೆ ಆ, ಚುನಾವಣೆ ಸಂದರ್ಭದಲ್ಲಿ ಬರ್ತೀರಿ, ಪ್ರಚಾರ ಮಾಡ್ತೀರಿ, ಕ್ಷೇತ್ರ ಸುತ್ತಾಡಿರ್ತೀರಿ. ಆ ಎಕ್ಸ್ಪೀರಿಯನ್ಸ್ ಜೊತೆಗೆ ಅಲ್ಲಿ ನೀವು ಓಡಾಡಿದ ಸಂದರ್ಭದಲ್ಲಿ ಜನರ ಒಲವು, ಆ, ನಿಮ್ ನಿಮ್ ನಾಡಿ ಮಿಡಿತ ನಿಮ್ಗೆ ಹೇಗೆ ಆ, ಅರಿವು ಅರಿವು ಬಂದಿದ್ದು ಹೇಗೆ ಹೇಗೆ ಜನರ ಜನರ ಬಗ್ಗೆ ನಿಮ್ಮ ಅಭಿಪ್ರಾಯ ಇಲ್ಲಿ ಒಂದು?
ಸಿ ನಾನು ಅದೇ ಹೇಳಿದ್ದೀನಿ ನೋಡಿ, ಸುಮಾರು ಆರು ವರ್ಷ ಕಾಲದಿಂದ ನಾನು ಇಲ್ಲಿ ಸವಣೂರು ಕ್ಷೇತ್ರಕ್ಕೆ ನನಗೆ ಒಂದು ಪ್ರೀತಿ.
ಹ್ಮ್
ಎರಡನೇದು ನಮ್ಮ ತಂದೆ ಹುಟ್ಟಿದಂಥ ಜಿಲ್ಲೆ, ಮತ್ತೆ ನಮ್ಮ ಜನಸಂಪರ್ಕ.
ಹ್ಮ್
ಇದನ್ನ ನೀವು ಇಟ್ಕೊಂಡು ಹೋದ್ರೆ ಇಡೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ is very clear. ಯಾರು ಎಲ್ಲಿ ಬೇಕಂದ್ರೆ it's fundamental right. ಎಲ್ಲಿ ಕಂಟೆಸ್ಟ್ ಮಾಡೋದು unless you are able to win the hearts of people.
ಹ್ಮ್
ಅದನ್ನ ಪ್ರಯತ್ನ ಪಡ್ರಿ ನೀವು.
ಹ್ಮ್ ಹ್ಮ್ ಹ್ಮ್
ಜನ ನಿಮ್ಮೊಟ್ಟಿಗೆ ಯಾಕೆ ಬರಲ್ಲ?
ಹ್ಮ್
ಜನ ನಿಮ್ಗೆ ಯಾಕೆ ಸಹಕಾರ ನೀಡಲ್ಲ? ಜನರಲ್ಲಿ ಏನಂದ್ರೆ ಒಂದು ವಿಶ್ವಾಸ ಪಡಿಬೇಕು, ಆ ಪ್ರಯತ್ನ ನಿಮ್ ಕಡೆ ಇದೆ. ದೇವರು ಕೊಟ್ಟಿದ್ದು ಶ್ವಾಸ, ನಿಮ್ಮಲ್ಲಿ ಇರೋದೇನು ವಿಶ್ವಾಸ, ಇದು ನೀವು ಪಡಿಸ್ಕೊಳ್ಬೇಕು.
ಹ್ಮ್ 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 ಹ್ಮ್
ಶ್ವಾಸ ಇರೋದು ದೇವ್ರು ಕೊಟ್ಟಿರೋದು, ವಿಶ್ವಾಸ ಬೆಳೆಸೋದು ಕರ್ತವ್ಯ ನಿಮ್ದು.
ರಾಜಕೀಯ ಅಂತ ಬಂದಾಗ ಫೈಜ್ ಅವ್ರಿಗೆ ಸಿ ಎಂ ಇಬ್ರಾಹಿಂ ಅವರ ಹೆಸರು ಬೇಕಾ, ಅಥವಾ ತಮ್ಮ ಚಾತುರತೆ ಅಥವಾ ತಮ್ಮ ಮುಂದಿನ ನಿರ್ಧಾರಗಳೇ ಸಾಕ ಜನರ ಬಳಿ ಹೋಗೋದಕ್ಕೆ?
ನಾನು ಹುಟ್ಟಿರೋದು ಅವ್ರ ಮಗ,
ಹ್ಮ್
ಸತ್ತು ಕಾಲಕ್ಕೂ ಅವ್ರ ಮಗನೇ ಇರ್ತೀನಿ.
ಹ್ಮ್
ನಮ್ಮ ತಂದೆಯವರು ತಂದೆ, ಅದರಲ್ಲಿ ಎರಡು ಮಾತು.
ಹ್ಮ್
ರಾಜಕೀಯವಾಗಿ ಅವ್ರದ್ದೊಂದು ನಿಲುವಿದೆ.
ಹ್ಮ್
ಅವ್ರಿಗೇನು ವರ್ಚಸ್ ಅಂದ್ರೆ ಐವತ್ತು ವರ್ಷ ರಾಜಕಾರಣ, ಅವ್ರಿಗೇನು ಸ್ಟೇಜ್ ಬೇಕಾಗಿಲ್ಲ.
ಹ್ಮ್
ನಮಗೂ ಇನ್ನ ಬೆಳಿಬೇಕು, ನಾವು ಇನ್ನ ಜನಸಂಪರ್ಕ ಬೆಳೆಸ್ಬೇಕು, ನಾವು ನಾವು ಜನರ ಹತ್ರ ಹೋಗಿ ಮುಖ ಪರಿಚಯ ಮಾಡಿಸ್ಕೊಳ್ಬೇಕು.
ಹ್ಮ್
ಸಿ ಎಂ ಇಬ್ರಾಹಿಂಗೆ ಅದು ಅವಕಾಶ ಇಲ್ಲ, ಅವರ ಶಕ್ತಿ ಇಲ್ಲ. ಇದೇ ವ್ಯತ್ಯಾಸ,
ಹ್ಮ್
ಇದೇ ವ್ಯತ್ಯಾಸ ಇಂಪಾರ್ಟೆಂಟ್.
ಹ್ಮ್
ನಮ್ದೊಂದು ದಾರಿ ಇದೆ, ನಾವು ಅದು ಗ್ರೌಂಡ್ ಲೆವೆಲ್ ಇಂದ ನಾವು ಪ್ರಯತ್ನ ಪಡ್ತೀವಿ.
ಹ್ಮ್ ಹ್ಮ್
ನೋಡೋಣ ಜನ ಎಷ್ಟು ಮಟ್ಟಿಗೆ ನಮ್ಮನ್ನ ಒಂದು ಅವಕಾಶ ಕೊಟ್ಟು ಸಹಕಾರ ಮಾಡಿ ಆಶೀರ್ವಾದ ಮಾಡ್ತಾರೆ.
ನಾನೀಗ ನೇರವಾಗಿ ಶಿಗ್ಗಾಂವ್ ಕ್ಷೇತ್ರಕ್ಕೆ ಬರ್ತೀನಿ. ಶಿಗ್ಗಾಂವ್ ಕ್ಷೇತ್ರ ಅಂತ ಬಂದಾಗ ಹೇಳಿದ್ರಿ, ಆರು ವರ್ಷದಿಂದ ನಾನು ಜನರ ಒಂದು ಹಿಡಿತದಲ್ಲಿದ್ದೀನಿ ಅಥವಾ ಜನರ ಸಂಪರ್ಕದಲ್ಲಿದ್ದೀನಿ, ಅದರ ಜೊತೆಗೆ ಕ್ಷೇತ್ರವನ್ನ ಬಲ್ಲರು. ಇಲ್ಲಿ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸೋದಕ್ಕಾಗಿಲ್ಲ. ಅದಕ್ಕೆ ಸಾಕಷ್ಟು ಕಾರಣಗಳಿರ್ಬೋದು, ಅದು ನಿಮ್ಗೂ ಗೊತ್ತಿರ್ಬೋದು. ಈ ಮಧ್ಯೆ ಯಾರೋ ಒಬ್ರು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀನಿ ಅಂದಾಗ ಇಪ್ಪತ್ತು ವರ್ಷದಿಂದ ಆಗದೆ ಇರೋದು ಕೆಲವೊಂದ್ ಕಡೆ ಬ್ಯಾಕ್ ಸ್ಟೆಪ್ ಆಗೋದು ಸಹಜ. ಆದ್ರೆ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಯಾವ ರೇಂಜ್ಗೆ ಪೈಪೋಟಿ ಇದೆ ಅಂದ್ರೆ ಈಗಾಗಲೇ ಹದಿನೆಂಟರ ಗಡಿ ದಾಟಿದೆ ಆಕಾಂಕ್ಷಿಗಳ ಸಂಖ್ಯೆ. ಇಷ್ಟೊಂದು ಫೈಟ್ ಯಾಕೆ ನಡೀತಾ ಇದೆ? ಅಥವಾ ಇದಕ್ಕೂ ನಾನು ಕೂಡ ಆಕಾಂಕ್ಷೆ ಅನ್ನೋ ಧೈರ್ಯ ಬಂದ್ರೆ ನಿಮ್ಗೆ ಹೇಗೆ?
ಪ್ರಮುಖವಾಗಿ ಹೇಳಿದ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದ ಸರ್ಕಾರದ ಯೋಜನೆಗಳ
ಹ್ಮ್ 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 ಆ ಯೋಜನೆಗಳನ್ನ ಹಿಡ್ಕೊಂಡು ಈ ಬಾರಿ ಗೆದ್ದೇ ಗೆಲ್ತೀರಿ.
ಈ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಜನರಲ್ಲಿ ಒಂದು ವಿಶ್ವಾಸ ಬಂದಿದೆ,
ಹ್ಮ್ ಹ್ಮ್
ಅವ್ರು ನೋಡಿದ್ದಾರೆ ಎಲ್ಲಾ ಸರ್ಕಾರ, ಬಿಜೆಪಿ ಸರ್ಕಾರ ನೋಡಿದ್ರು, ಬಿಜೆಪಿ ಮುಖ್ಯಮಂತ್ರಿ ನೋಡಿದ್ರು, ಯಾವ ತರ ಸಮಾಜನ ಹಿಡಿತಾರೆ, ಕೆಡ್ತಾರೋ ಬಿಡ್ತಾರೋ ಅದೆಲ್ಲ ನೋಡ್ಕೊಂಡು ಬಂದರು.
ಹ್ಮ್ ಹ್ಮ್
ಈ ಬಾರಿ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತೆ ಅದೇ ತರ ಲೋಕಸಭಾ ಎಲೆಕ್ಷನ್ ಆದ ನಂತರ ಯಾವ ತರ ನಮ್ಮ ರಾಷ್ಟ್ರೀಯ ನಾಯಕರಾದಂತಹ leader of the opposition Rahul Gandhi ಅವರು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನ್ ದಿನ ದಿನಕ್ಕೆ ಜನರ ವಿಷಯಗಳು ಏನಿದೆ ಅದನ್ನ ಲೋಕಸಭಾ ಮತ್ತೆ ರಾಜ್ಯಸಭೆಯಲ್ಲಿ ಅದನ್ನ ಯಾವ ತರ ಟ್ಯಾಕಲ್ ಮಾಡ್ತಾರೆ, ಜನರಲ್ಲಿ ಒಂದು ವಿಶ್ವಾಸ ಬಂದಿದೆ ಕಾಂಗ್ರೆಸ್ ಪರವಾಗಿ.
ಹ್ಮ್ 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 ಹ್ಮ್
ಇದು ಜನ್ ಈ ವಿಶ್ವಾಸ ಎಲ್ಲಾ ಅಭ್ಯರ್ಥಿಗಳು ಏನಂದ್ರೆ ಅವ್ರ ಪಾಳಿಗೆ ಬರಬೇಕು, ಅವ್ರಿಗೊಂದು ಅವಕಾಶ ಬರಬೇಕು, ಅವ್ರು ಈ ಬಾರಿ ನಿಂತ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋದೊಂದು ಸಂದರ್ಭ ಇದೆ ಅಂತ ಆ ವಿಶ್ವಾಸದಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗಿರೋದು.
ಹ್ಮ್ hmm hmm
This is fact because ಪಾರ್ಟಿದು ಒಂದು ಬೇಸು ಸ್ಟ್ರಾಂಗ್ ಆಗ್ತಾ ಇದೆ, ಕನ್ಸಾಲಿಡೇಟ್ ಆಗ್ತಾ ಇದೆ.
ಹ್ಮ್ ಹ್ಮ್
ಮತ್ತೆ ಇದು ಇಡೀ ಎಲ್ಲ ಇಲ್ಲಿರೋ ಕಾರ್ಯಕರ್ತರು ಅವ್ರು ಸುಮ್ಮನೆ ಕೂರ್ಲಿಲ್ಲ.
ಅಲ್ಲ, ನನಗೆ ಹಾ ಇಪ್ಪತ್ನಾಲ್ಕು ವರ್ಷದಿಂದನೂ ಇಪ್ಪತ್ನಾಲ್ಕು ವರ್ಷದಲ್ಲಿ ಒಂದ್ಸರಿ ನಿಮ್ ಸರ್ಕಾರ ಇದ್ದೇ ಇತ್ತು.
ಇಪ್ಪತ್ನಾಲ್ಕು ವರ್ಷ ಆಗಿ ನೋಡಿ,
ಅವಾಗಿನ ದಾಖಲೆಗಳನ್ನ ನೋಡ್ತಾ ಹೋದ್ರೆ ಇಲ್ಲಿ ಏನ್ ಸಮಸ್ಯೆ ಆಗಿರುವ ಅನ್ಸುತ್ತೆ ಸರ್? ಯಾಕಂದ್ರೆ ಎಲ್ಲರೂ ಬಂದು ನಾಯಕರು, ಸಚಿವರು, ಶಾಸಕರು ಎಲ್ಲರೂ ಬಂದು ಸಪೋರ್ಟ್ ಮಾಡೋದು ಕೂಡ ಇಪ್ಪತ್ನಾಲ್ಕು ವರ್ಷದಿಂದ ಸೋಲೋದಕ್ಕೆ ಏನ್ ಕಾರಣ?
ಅದ್ ಹೆಂಗಂದ್ರೆ ದೇವ್ರು ಕೊಟ್ರೆ ಪೂಜಾರಿ ಕೊಡ್ತಾ ಇಲ್ಲ ಅಂತಲ್ಲ, ಅಂತ ವಿಶ್ವಾಸ ಆಗಿರೋದಿಲ್ಲ. ಅದ ಈ ಬಾರಿ ಬದಲಾವಣೆ ಮಾಡ್ಬೇಕು. ಅದ ಈ ಬಾರಿ ಏನು ದೇವರು ಪೂಜಾರಿ ಕರೆಕ್ಟ್ ಆಗಿ ಬಂದ್ಬಿಟ್ರೆ ಜನರಿಗೆ ತಲುಪೋದಂತ, ಮತ್ತೆ ಕಾರ್ಯಕರ್ತರಿಗೆ ತಲುಪೋದಂತ, ಮತ್ತೆ ಅವ್ರಿಗಿರೋದು ಅನು ಅನುಭವ ಇದೆಲ್ಲ ಕರೆಕ್ಟ್ ಆಗಿ ಸೆಟ್ ಆಗ್ಬಿಡುತ್ತೆ. ಆ ಅವಕಾಶ ಈಗ ಬಂದಿದೆ. ವನವಾಸ ಅದು ಮುಗಿಸ್ತೀವಿ.
ನೀವು ಕಂಡಂಗೆ ಆಗಿರ್ಬೋದು ಅಥವಾ ನಾವು ಕಂಡಂತೆ ಕ್ಷೇತ್ರದಲ್ಲಿ ಈ ಹಿಂದಿನ ಬೆಳವಣಿಗೆಗಳನ್ನು ನೋಡಿದಾಗ ರಾಜಕೀಯ ಚುನಾವಣಾ ಸಂದರ್ಭದಲ್ಲಿ ಬುಕ್ಕಿಂಗ್ ಅನ್ನೋ ತರದ್ದು ಅಥವಾ ಹೊಂದಾಣಿಕೆ ರಾಜಕೀಯ ಇದಿದೆ ಅಂತ ಒಪ್ಕೋತೀರ?
ಇಲ್ಲ, ಅದು ನಾವು ಇದು ಪಾಲಿಟಿಕ್ಸ್ ಅಂದ್ರೆ ಜನ ಒಂದೊಂದು ವಿಚಿತ್ರವಾಗಿ ಮಾತಾಡ್ತಾರೆ. ಇದು ನಾವು ಇದೇ ಇಲ್ಲ ಅಂತ ಮುಖ್ಯ. ಜನರು ಜನ ಅವ್ರದಂತ ಒಂದು ಏನ ನಿರ್ಧಾರ ಮತ ಮುಖಾಂತರ ಅವ್ರು ಹಾಕ್ತಾರೆ, ಅದು ಸರ್ವಶ್ರೇಷ್ಠ. ಯಾರಿಗ್ ನೋಡಿ, ಪ್ರೈಮ್ ಮಿನಿಸ್ಟರ್ ವಾರಾಣಸಿನಲ್ಲಿ ಹೋದ್ ಬಾರಿ ನಾಲ್ಕು ಲಕ್ಷ ವೋಟಿಂದ ಗೆದ್ರು, ಈ ಬಾರಿ ಒಂದೂವರೆ ಲಕ್ಷ ಇತ್ತಲ್ಲ.
ಜನ ನಿರ್ಧಾರನೇ, ಜನ ತೀರ್ಮಾನನೇ,
ಅದಕ್ಕೆ ಹೇಳ್ತೀರಲ್ಲಿ ಜನ ತೀರ್ಮಾನ. ಅದೇ ನಮ್ಮ ರಾಷ್ಟ್ರ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಏನು ಇರೋ ರಾಯಬರೇಲಿಯಲ್ಲಿ ನಾಲ್ಕು almost four lakhs seat lead ಬಂತಲ್ಲ, ತೀರ್ಮಾನ ಜನ ತೀರ್ಮಾನ.
ಅದು ತೀರ್ಮಾನನೇ, ಜನ.
ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಾನು. ನಾನು ಇದ್ರಲ್ಲಿ ಏನ್ ಯಾರು ಹೊಂದಾಣಿಕೆ ಹಂಗೆ ಹೇಳಕ್ಕೂ ಜನರು ಒಂದು ತೀರ್ಮಾನ ಶ್ರೇಷ್ಠ.
ಹ್ಮ್ ಈ ಬಾರಿ ಜನರ ತೀರ್ಮಾನ ಕಾಂಗ್ರೆಸ್ ಕಡೆ ಇರುತ್ತೆ ಅಂತಾರ?
ಹಂಡ್ರೆಡ್ ಪರ್ಸೆಂಟ್. ಅದೇ ಒಂದು ಆಲ್ರೆಡಿ ಸ್ಯಾಂಪಲ್ ಕೊಟ್ಟು ತೋರಿಸಿದವ್ರೆ, ಲೋಕಸಭೆಯಲ್ಲಿ ಲೀಡ್ ಮಾಡಿಕೊಟ್ಟವ್ರೆ.
ಹ್ಮ್ ಹ್ಮ್
ಈ ಬಾರಿ ಜನ ಎರಡ್ ಎರಡ್ ಸಾವಿರ ಎರಡ್ ಸಾವಿರ ಲೋಕಸಭೆಯಲ್ಲಿ ಕೊಟ್ಟವ್ರೆ. ಮಿನಿಮಮ್ ನನಗೆ ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮೂವತ್ತಕ್ಕಿಂತ ಸಾವಿರ ಹೆಚ್ಚು ಸಂಖ್ಯೆಯಲ್ಲಿ ಗೆಲ್ತಾರಂತ ಖಚಿತ.
ಈಗ ಶಿಗ್ಗಾಂವ್ ಕ್ಷೇತ್ರ ಅಂತ ಬಂದಾಗ ತಾವು ಕೂಡ ಒಬ್ಬ ಪ್ರಬಲ ಕ್ಯಾಂಡಿಡೇಟ್.
ಈಗ ನಾನು ಏನ್ ಅರ್ಥ ಮಾಡ್ಕೊಂಡ್ರೆ, ನಮ್ಮ ಸಾಯ ನಮ್ಮ ತಂದೆಯವರು ಸುಮಾರು ಐವತ್ತು ವರ್ಷದ ರಾಜಕಾರಣ, ಅವರು ಹುಟ್ಟಿದಂತ ಜಿಲ್ಲೆ ಇದು.
ತಮಗೆ ಯಾಕೆ ರಾಜಕೀಯ ತಮ್ಮ ತಂದೆಯವರ ಬ್ಯಾಕ್ಗ್ರೌಂಡ್ ಇದೆ, ತಮ್ಮ ತಂದೆಯವರ ಅನುಭವಗಳು ಅವ್ನು ನೋಡ್ಕೊಂಡು ತಾವು ರಾಜಕೀಯಕ್ಕೆ ಬರಬೇಕು ಅಂತ ಬಂದಿರೋದು ಅಥವಾ ತಂದೆಯವರ ಒಂದು ಹಾದಿಯನ್ನು ಹಿಡಿದು ಬರ್ಬೇಕನ್ನೋದ, ಈಗ ತಂದೆಯವರ ಮಾತಿನ ಮೇಲೆ ಬಂದಿರೋದು ಅಥವಾ ನಿಮ್ಮ ಸ್ವ ಇಚ್ಛೆ?
ಸ್ವತಃ ನಮ್ಮ ಸಾಹೇಬ್ರ ಕಡೆಯಿಂದ, ನಮ್ಮ ತಂದೆಯವರಿಂದ ಯಾವ ತರ ಒತ್ತಡ ಅವ್ರು ಕ್ಲಿಯರ್ ಆಗಿದೆ. ನೀವು ಮಾಡ್ಬೇಕಂದ್ರೆ ಸ್ವತಃ ಸ್ವಂತ ಇಚ್ಛೆ ಶಕ್ತಿಯಿಂದ ಬರಬೇಕು. ದೇವರು ಕೊಟ್ಟಿದ್ದು ಶ್ವಾಸ, ನಿಮ್ಮಲ್ಲಿ ಇರೋದೇನು ವಿಶ್ವಾಸ, ಇದು ನೀವು ಪಡಿಸಬೇಕು.
ಫೈಜ್ ಅವ್ರಿಗೆ ಸಿ ಎಂ ಇಬ್ರಾಹಿಂ ಅವರ ಹೆಸರು ಬೇಕಾ ಅಥವಾ ತಮ್ಮ ಚಾತುರತೆ ಅಥವಾ ತಮ್ಮ ಮುಂದಿನ ನಿರ್ಧಾರಗಳ ಸಾಕ?
ಅವ್ರ ಮಗನೇ ನಮ್ಮ ತಂದೆಯವರು ತಂದೆಯವರು ರಾಜಕೀಯವಾಗಿ ಅವರು
ಇಲ್ಲಿ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸೋಕ್ಕಾಗಿದೆ. ಅದಕ್ಕೆ ಸಾಕಷ್ಟು ಕಾರಣಗಳಿರ್ಬೋದು, ಅದು ನಿಮಗೂ ಗೊತ್ತಿರ್ಬೋದು. ಇಷ್ಟೊಂದು ಫೈಟ್ ಯಾಕೆ ಆಗ್ತಾ ಇದೆ? ಅಥವಾ ಇದಕ್ಕೂ ನಾನು ಕೂಡ ಆಕಾಂಕ್ಷೆ ಅನ್ನೋ ಆ, ಧೈರ್ಯ ಬಂದ್ರೆ ನಿಮ್ಗೆ?
ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗಿದೆ.
ಹ್ಮ್.
This is fact, fact, fact.